ನಾವೇ ಒಂದೇ, ನಾವೇ ಒಂದೇ.
ದೀಪು.
ಏನನ್ನದು ದೂಪ ಅಲ್ಲ, ತೌಡೆ. ಇಚ್ಚತ್ತು ತೌಡೆ ಹಾಕೊಂಬಂದೇನಮ್ಮ ನೀನು?
ಅಯ್ಯ, ತರಬೇಡ, ಎಲ್ಲ ತಿನ್ನಾಕ್ಬೇಡೆ.
ಎಲ್ಲ ನಂತೆ ಮಾಡಿ ನಾನೇ ತಿನ್ನಬಿಟ್ಟಿನಿ. ಅಮ್ಮ, ಮಲ್ಲೇಶಿ ಅಂತೇಳು ಬನ್ನಿನು.
ಎಲ್ಲೇ ಮಲ್ಲೇಶಿ?
ಬನ್ನಿನು ವಾತಾನು. ಹ್ಞೂ, ನಾನು ಬಾ ಮಲ್ಲೇಶಿ ಅಂತಳು ಅನ್ನೆ. ಇಲ್ಲ, ಏನೋ ತೆತ್ತಕ ಬನ್ನಿನಿ, ನಾನು ಓಚಿನಿ ಅಂತ ಓತಾಬಿಟ್ಟಿನ.
ಎತ್ತದ್ನು?
ಎತ್ತ ಓತಾಬಿಟ್ಟವನೆ. ಹ್ಞೂ, ಯಾಕಮ್ಮ, ಏನಾತ?
ಏನ್ ಕೇಳಿದ್ನ?
ಏನು ಕೇಳಿಲ್ಲ, ಬ್ಯಾಗು ಕೇಳಿನ.
ಏನ್ ಹೇಳ್ದೆ ನೀನು?
ಬ್ಯಾಗು ನಮ್ಮ ಅಮ್ಮನ ಒಳಕ ಇಕ್ಕಿತ್ತವಳೆ, ಅಳಗ ದುಡ್ಡೆಲ್ಲ ಅದ ಬ್ಯಾಗಾಗ ಅಂತ ಹೇಳಿನಿ.
ಅಯ್ಯೋ, ಅದು ಅದೆಲ್ಲ ಏನು ಕೇಳಕ್ ಹೋದೆ ನೀನು?
ಅಳಗ ದುಡ್ಡದಲ್ಲಮ್ಮ, ಅದಕ್ಕೆ ಹೇಳಿನಿ ನಾನು. ಯಾಕಮ್ಮ?
ಹಂಗೆಲ್ಲ ಹೇಳ್ಬಾರ್ದು. ಎತ್ತೋದ್ನಂತ ನೋಡಿದ್ ನೀನು? ಎತ್ಕಡಕ್ ಹೋದ್ನ ನೋಡ್ದಾ?
ಹತ್ತು ಕಡೆ ಓತಾ ಬಿದ್ದಾನೆ. ಹ್ಞೂ, ಓತಾನಮ್ಮ ಮಲ್ಲೇಶಿ ಅಂತಲ್ಲು. ಯಾಕಮ್ಮ, ಏನಾಯ್ತು?
ನಿಜವಾಗಿ ಹೊರಟೋದ್ ನೀನೆ?
ಹ್ಞೂನಮ್ಮ, ಓತಾ ಬಿದ್ದಾನೆ. ಹ್ಞೂ, ಓತಾ ಬಿದ್ದಾನೆ. ಹ್ಞೂ, ಓಣು ಓಣು.
ಹುಷಪ್ಪ, ಮನೆಯೊಳಕ್ಕೇನು ಬಂದಿಲ್ಲಲ್ಲ?
ಇಲ್ಲ ಇಲ್ಲ, ಬಂದಿಲ್ಲ.
ಚೌಡಿ.
ಆಗ ಮಲೇಚಿ ಅಂತಲ್ಲ ಬಂಬುತ್ತವನೆ. ಹ್ಞೂ, ಬಂಬುತ್ತನ.
ಏನೇ ಚೌಡಿ, ಕಂತ್ರಿ, ಲೌಡಿ, ನಿನ್ನ ಹೆಸರು ಚೌಡಿನಾ? ಹಾಂ ಲೈ, ನನಗೆ ಬರ್ತಾ ಇರೋ ಕೋಪಕ್ಕೆ ಇವತ್ತು ನಿನ್ನನ್ನು ಕತ್ತು ಕತ್ತರಿಸ್ಬೇಕು ಅಂತೈತೆ. ಆದ್ರೆ ಆ ಎಳೆ ಮಗು ಮಕ ನೋಡ್ಕೊಂಡು ನಿನ್ನನ್ನು ಸುಮ್ಮನೆ ಬಿಟ್ಟಿದ್ದೀನಿ. ನಮ್ಮ ಅಪ್ಪನ ಕಟ್ಟಾಕಿದ್ರೆ ಏನಕ್ಕೆ ಬಿಡ್ಸ್ಕೊಂಬಂದೆ ಹೇಳು? ಏನೋ ಒಂದು ಸತಿ ಅವಕಾಶ ಕೊಟ್ಟರೆ ಚೆನ್ನಾಗಿ ಬದುಕ್ತಾರೇನೋ ಅನ್ನೋ ಆಸೆಯಿಂದ ನಿನ್ನನ್ನು ಬಿಡ್ಸ್ಕೊಂಬಂದೆ. ನನಗೆ ನಂಬಿಕೆ ದ್ರೋಹ ಮಾಡಿಬಿಟ್ಟಲ್ಲ ನೀನು. ಏನು ಮಾಡ್ಬೇಕು ನಿನ್ನ? ಏನೇ ಮಾಡ್ಬೇಕು ನಿನ್ನನ್ನು? ಥ್ವ, ನೀನು ಒಂದು ಹೆಂಗ್ಸ, ಹೆಂಗ್ಸೇನ ನೀನು?
ಯಾಕ ಅಂತಳು ಹಂಗೆ ಬೋತಾಳೆ ನಮ್ಮಮ್ಮನ್ನ?
ನಿಂದು ಒಂದು ಜನಮಾನ. ನಿಯತ್ತು ನಿಯತ್ತಾಗಿರ್ಬೇಕು ಮನುಷ್ಯನು. ಇಂಥ ಲುಚ್ಚ ಕೆಲಸ ಮಾಡ್ಕೊಡ್ದು. ಬಾಯಿ ಮುಚ್ಕೊಂಡು ಹೋಗಿ ಬ್ಯಾಗ್ ತಗೊಂಬ, ಬ್ಯಾಗ್ ತಗೊಂಬಾ.
ಮಲ್ಲೇಶಿ, ಅದು ಬ್ಯಾಗು ನನಗೆ ಬೇಕು ಮಲ್ಲೇಶಿ. ನಾನು ಜಾಸ್ತಿ ಕಷ್ಟದೊಳಗಿದ್ದೀನಿ. ನನಗೆ ಏನಕ್ಕಾದ್ರೂ ಉಪಯೋಗ ಆಗ್ತೈತೆ.
ಇದೇ ಮಾತನ್ನ ನೀನು ಬ್ಯಾಗ್ ತೊಗೊಂಬರೋ ದಿವಸ ನನ್ನ ಹತ್ರ ಕೇಳಿದಿದ್ರೆ ನಾನೇ ಎಲ್ಲ ದುಡ್ಡು ಕೊಡ್ತಾಯಿದ್ದೆ. ಅದ್ರ ಜೊತೆಗೆ ಇನ್ನೂ ಒಂದು 5 ಲಕ್ಷ ಕೊಡ್ತಾಯಿದ್ದೆ. ಆದರೆ ನೀನು ಮಾಡಿದ ಕಚ್ಚಡ ಕೆಲಸ ಏನು? ಏನು ಹೇಳು ಕಚ್ಚಡ ಕೆಲಸ?
ಏನೋ ದುಡುಕ್ಬಿಟ್ಟೆ ಮಲ್ಲೇಶಿ.
ಆವತ್ತು ನಮ್ಮ ಅಪ್ಪನ ಕಟ್ಟಾಕಿದ್ದಾಗೂ ಇದೇ ನಾಟಕ ಆಡಿದ್ದು ನೀನು. ಇವತ್ತು ಇದೇ ನಾಟಕ ಆಡ್ತಾ ಇದೀಯಾ? ಬಾಯಿ ಮುಚ್ಕೊಂಡು ಬ್ಯಾಗ್ ತಗೊಂಬಾ, ತಗೊಂಬಾ ಬ್ಯಾಗು.
ಅಮ್ಮ, ಎಂತ ಕೆಲಸ ಮಾಡ್ಬಿಟ್ಟಮ್ಮ? ಅಮ್ಮ, ಏನಮ್ಮ ಹಂಗೊಡ್ದ್ಬಿಟ್ಟೆ? ಸತ್ತಿಗಿತ್ತು ಹೋದ್ನೋ ಏನೋ? ಏಯ್, ಸತ್ತೋದ್ರೆ ಸತ್ತೋತಾನೆ ಬಿಡ, ಯಾಕೆ ಭಯ ಬಿಡ್ತೀಯಾ? ಭಯ ಬೀಳ್ಬೇಡ, ಸುಮ್ಮನೆ ರೇ. ಸತ್ತೋದ್ರೆ ಸತ್ತೋತಾನೆ. ಅಮ್ಮ, ನಂಗೆ ಯಾಕೋ ದಿಗ್ಲಾಗ್ತದಲ್ಲಮ್ಮ. ಈ ನನ್ನ ಮಗನು ನಮ್ಮ ದೊಡ್ಡಪ್ಪನ ಗುಂಡಪ್ಪನ ಹತ್ರ, ರಾಜಮ್ಮನ ಹತ್ರ ನಮ್ಮ ಮನೆ ಅಡ್ರೆಸ್ಸು, ಊರು, ನಿಂದ ಯಾವ ಊರು ಅದೆಲ್ಲ ತಿಳ್ಕೊಂಡು ಇಲ್ಲಿಗೆ ಬಂದವನೇ. ಹೇಳಿದ್ಲು ನಂಗೆ ಕೂಡ, ಹಿಂಗೆ ಹೋಗೋನೆ ಏನೋ, ನಿಮ್ಮನ್ನ ನೋಡಿದ್ರೆ ಕಷ್ಟದಾಗವ್ರೆ ಅನ್ಸ್ತದೆ, ಅವ್ರಿಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ನು, ಹೋಗವನೆ ಅಂತಂದು. ನಾನು ಈ ಬ್ಯಾಗ್ಗೋಸ್ಕರನೇ ಇವನು ಬಂದವನೇ ಅಂತ ಅಂದ್ಬಿಟ್ಟು ಹಿಂದೆನೆ ಬಂದ್ರೆ ಈಗ ಇವನು ಇದೇ ಕೆಲಸನ ಮಾಡಿರೋದು. ಅಮ್ಮ, ಸತ್ಗಿತ್ತು ಹೋದ್ನೋ ಏನೋ. ಅವ್ರ ಮುದ್ರೆ ಕಿರಾತಕ್ರಮ್ಮ, ಇವ್ರಪ್ಪನ ಭಾರಿ ಕಿರಾತಕನು.
ಏನಮ್ಮ ಮಾಡೋದು? ಲೇ, ಅವ್ನು ಸಾಯನ ಸಾಯ್ಲಿ, ಬದುಕನ ಬದುಕ್ಲಿ. ಎತ್ಕೊಂಡೋಗೆ ಗುಣಿ ಅಗ್ದು ಆ ಗುಣಿಯಾಗ ಮುಚ್ಚಿಕೋದಷ್ಟೇ. ಅಲ್ಲಮ್ಮ, ಗೊತ್ತಾಗ್ದಿರ್ತದೇನಮ್ಮ? ಗೊತ್ತಾದದ ಬಿಡ್ತದ, ಅದೆಲ್ಲ ಕತೆ ಬೇಕಾಗಿಲ್ಲ. ಇವನ್ನೆಲ್ಲ ಹೇಳ್ಕೊಂಡಾಗಲ್ಲೇ ಮುಚ್ಚಿಬಿಟ್ಟು ರಾತ್ರಿ ಕತ್ಲಾದ್ಮೇಲೆ ಮನೆ ಹಿಂದ್ಗಡೆನೆ ಅಷ್ಟು ಗುಣಿ ತೊಡ್ಬಿಟ್ಟು ಮುಚ್ಚಿಕಣ, ಸುಮ್ಮನೆರು. ಲೇ ಲೇ ದೀಪಾ, ದೀಪಾ, ಅಮ್ಮ, ಎಬ್ಬರ್ಸ್ಬೇಡ, ಸುಮ್ಮನೆ ಎಬ್ಬರ್ಸ್ಬೇಡ, ಸುಮ್ಮನೆ. ಅವಳಿಗೆಲ್ಲ ಗೊತ್ತಾಗೈತೆ. ಹೆಂಗೋ ಹಂಗೆ ಯಾಮಾರಿಸ್ಬೋದು, ಏನೋ ಬೈಕೆ ತಲೆ ಸುತ್ತಿರ್ಬೋದು. ಸುಮ್ಮನೆ ಇರಮ್ಮ. ಆದರೂ ನೀನು ಮಾಡಬಾರ್ದು ತಪ್ಪು ಮಾಡ್ಬಿಟ್ಟಮ್ಮ. ಏನಾದರೂ ಭಯ ಪಡಿಸ್ಬೇಕಾಗಿತ್ತು. ನಾನು ಇವಾಗ ನೀನು ಯಾಕೆ ಭಯ ಬೀಳ್ತೀಯಾ? ನೀನು ಯಾವತ್ತೂ ಭಯ ಪಡಬೇಡ, ಬಾಯಿ ಮುಚ್ಕೊಂಡಿರುವ. ಇವನ್ನ ಗುಣಿಗೆ ಸೇರಿಸೋ ಜವಾಬ್ದಾರಿ ನಂದು, ನಾನು ಇವನ್ನ ಸೇರಿಸ್ತೀನಿ. ನೀನು ಭಯ ಪಡಬೇಡ. 20 ಲಕ್ಷ ರೂಪಾಯಿ ಉಳ್ಕಂತದೆ. ಇವ್ನು ನಮ್ಮ ಮನೆಗೆ ಬಂದವನಂತ ಯಾರು ತಿಳಿದ್ವಾ? ದೊಡ್ಡಮ್ಮನ ಹೇಳಿದ್ಲು ಅಂತ ಹೇಳ್ದಲ್ಲ. ಅವ್ನ ಅಲ್ಕೆ ಹೋಗವನಂತೆ. ನಾ ಇವನ್ಗೇನು ಗ್ಯಾರಂಟಿನಾ? ಗ್ಯಾರಂಟಿನೇನೆ? ಇಟ್ಕೊಳ್ಳೆ ಇವನ್ನ, ಇಟ್ಕ, ಎತ್ಕ. ಅಲ್ಲೆಲ್ಲನ ಚಿಲ್ಕ ತುಂಬನ ಇಟ್ಕಳೆ. ಯಾರನ್ನ ಬಂದ್ರೆ ಕಷ್ಟ ಅಮ್ಮ. ಯಾಕೋ ನಂಗೆ ತಿಗ್ಲಾಗ್ತದಮ್ಮ. ಏ, ಇಟ್ಕ ಅಂತ ಹೇಳ್ತಾ ಇರೋದು. ನಡಿಯೋ ಒಳಕ. ಅಮ್ಮ, ಸತ್ತೋಗಿದ್ದಂಗೆ ಅವನಲ್ಲಮ್ಮ. ಸತ್ರೆ ಸಾಯ್ತಾನೆ, ಬದುಕ್ತಾರೆ ಬದುಕ್ತಾನೆ, ನಮ್ಗೇನಾಗ್ಬೇಕು? ನಡಿ. ಅಮ್ಮ, ಇವನ್ ಕಾರಾಗ ಬೇರೆ ಬಂದವನಲ್ಲಮ್ಮ. ಕಾರ್ನೇನಮ್ಮ ಮಾಡೋದು? ಅದನ್ನೊಂದು ಲಕ್ಷಕ್ಕೋ ಇಲ್ಲ 2 ಲಕ್ಷಕ್ಕೋ ಮಾರ್ಕೊಳ್ಳೋಣ ತಕ, ಅದು ಒಂದು ದುಡ್ಡಾಗ್ಬಿಡ್ಲಿ. ಅಮ್ಮ, ನಂಗೆ ದಿಗ್ಲಾತೈತಲ್ಲಮ್ಮ. ಸುಮ್ಮನೆ ಇರ್ಬೇಕಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡಿರ್ಬೇಕು.
ಪ್ರೇಮ, ಪ್ರೇಮ.
ಅಮ್ಮ, ಯಾರೋ ಬಂದ್ರು.
ಇದೇನಿದು ಕೋಲು, ಮಗು? ಹಾಂ, ಏನಾಯ್ತು ಈ ಮಗುಕ?
ಓ, ಏನ?
ನೀವು ಪ್ರೇಮ ಬಂದವಳೆ ಅಂತಂದ್ರು, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಓ, ನೀವಿಲ್ಲೇ ಇದ್ರೇನಾ?
ಹ್ಞೂ, ಇಲ್ಲೇ ಇದ್ದೀನಿ. ಯಾಕ, ಏನು ಬಂದಿರೋದು ಇವಾಗ?
ಇದೇನಿದು ಇಲ್ಲಿ ಕೋಲು, ಅವಳು ದೀಪ ಬಿದ್ದೋಗೋಳೆ, ಏನಾಯ್ತು?
ಹಿಂಗೆ ಗಲಾಟೆ ಮಾಡ್ತಾ ಇದ್ವಾ, ಅದಕ್ಕೆ ಒಂದು ಬಿಟ್ಟೆ.
ಹೌದಾ? ಪ್ರೇಮ ಹತ್ರ ಮಾತಾಡ್ಬೇಕಾಗಿತ್ತು.
ನೀನೇನು ಮಾತಾಡೋದೇನು ಬೇಕಾಗಿಲ್ಲ, ಹೋಗು. ಹ್ಞೂ, ಅವಳೇನೋ ಕೆಲಸ ಮಾಡ್ತಾಳೆ, ಆಮೇಲೆ ಬಾ, ಹೋಗು.
ಇಲ್ಲ, ನಾನು ಮೊನ್ನೆ ಕೇಳಿದ್ದೆ ಪ್ರೇಮನ, ನನ್ನನ್ನು ಮದುವೆ ಆಗ್ತಾಳೇನೋ ಅಂತ. ಅದಕ್ಕೆ ಏನು ಹೇಳ್ತಾಳೋ ಅಂತ ಬಂದೆ. ಹೆಂಗೋ ನಮ್ಮ ಅಣ್ಣ ಸತ್ತೋದ್ನಲ್ಲ, ನನ್ನನ್ನು ಮದುವೆ ಆಗ್ತಾಳೇನೋ ಅಂತ.
ಇವಾಗ ನೀನು ಹಂಗೆ ಬಾಯಿ ಮುಚ್ಕೊಂಡು ಆಚ್ಕೊಬಿಟ್ರೆ ನಮ್ಗೆ ನೆಮ್ಮದಿನಪ್ಪ. ಹ್ಞೂ, ಯಾವ ಮದುವೆನೂ ಇಲ್ಲ, ಯಾವ ಮುಂಜೂನು ಇಲ್ಲ, ಹೋಗು. ಒಂದು ಮಗು ಅದೇ ಸಾಕು, ಅದನ್ನ ನೋಡ್ಕೊಂಡು ಅವಳು ಜೀವನ ಮಾಡ್ತಾಳೆ. ಫಸ್ಟ್ ಇಲ್ಲಿಂದ ನಡಿ ನೀನು, ನಡಿ ಆಚೆಗೆ.
ಏ, ಇದ್ಯಾಕಮ್ಮ ಹಿಂಗೆ ಮಾತಾಡ್ತೀಯ ನೀನು? ನಾನು ಪ್ರೇಮ ಹತ್ರ ಮಾತಾಡ್ಕೊಂಡು ಬರ್ತೀನಿ ಇರುವ.
ನೋಡ, ಪ್ರೇಮ ಹತ್ರ ಮಾತಾಡಕ ಇಲ್ಲೇನೇನು ಇಲ್ಲ, ಆಯ್ತಾ? ನಡಿ, ನಡಿಯೋ, ನಡಿಯೇ.
ಏಮ್ ನೀನು ಹಿಂಗಾಡ್ತಾಳೆ?
ಮದುವೆ ಆತನಂತೆ ಮದುವೆ. ಇವನ್ ಮಕ್ಕಷ್ಟು ಬೆಂಕಿ ಇತ್ತು.
ಮಲೆ ಚಂತಳು, ಮಲೆ ಚಂತಳು, ಮಲೆ ಚಂತಳು, ಮಲೆ ಚಂತಳು, ಮಲೆ ಚಂತಳು.
ಲೇ, ಯಾಕೆ?
ಮಲೆ ಚಂತಳು ದುಂದುನಾದಮ್ಮ ಒಯ್ದ ಪುತಳು. ಮಲೆ ಚಂತಳು, ಮಲೆ ಚಂತಳು, ಮಲೆ ಚಂತಳು, ಮಲೆ ಚಂತಳು, ಮಲೆ ಚಂತಳು, ಒಯ್ದ ಪುತಳು. ಮಲೆ ಚಂತಳು ತಾತ ಬಿತ್ತವನ. ಅಯ್ಯೋ, ತಾತ ಬಿತ್ತ. ಮಲೆ ಚಂತಳು, ಮಲೆ ಚಂತಳು.
ಅಮ್ಮ, ಅವಳು ಯಾಕಮ್ಮ? ಏನಿಗೆ ಹೊಸದ್ ಬಾಯಿ ಮುಚ್ಕೊಂಡಿರೇ. ದೀಪು, ಯಾಕಮ್ಮ, ಏನಾಯ್ತು?
ನೀನೆ ಗುಂಡುನಾದಮ್ಮ. ಮಲೆ ಚಂತಳು ಹೋಗುತ್ತು ತಾತ ಬಿತ್ತಳು. ಗುಂಡುನಾದಮ್ಮ ತಾತ ಬಿತ್ತಳು, ನಂಗೆ ಭಯ ಆಯ್ತದೆ.
ಯಾರು ಮಲ್ಲೇಶಿ ಅಂಕಲ್ಲು?
ಮಲೆ ಚಂತಳು ಬನ್ನಿನು ಗುಂಡುನಾದಮ್ಮನ ಒಯ್ದ ಬಿತ್ತವಳೆ. ನೀನೆ
ಅಯ್ಯೋ, ಊರ್ಗೆ ಹೋಗಿ ನಾನು ಇವಾಗ ಬಂದಿದ್ದೀನಿ. ಎಲ್ಲ ಮಲೇಶ್ ಅಂಕಲ್ ನಿಂಗೆ ಕನ್ಸನ ಬಿತ್ತ ಹೆಂಗೆ? ಹ್ಞೂ, ಕನ್ಸು ಬಿತ್ತಾ? ಜಿಜ್ಜಿ ಮಾಡೋಗ ಕನ್ಸಾಗ್ ಬತ್ತಲ್ಲ ಅದು. ಹ್ಞೂ.
ಬರು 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 ಮಲೇಶ್ ಅಂಕಲ್, ಏನು ಮಾಡಲ್ಲ ನೀನು, ಏನು ಮಾಡಲ್ಲ ನೀನು. ಪಾಪ ಮಲೇಶ್ ಅಂಕಲ್, ಮಲೇಶ್ ಅಂಕಲ್, ಪಾಪ ಮಲೇಶ್ ಅಂಕಲ್.
ಯಾರೇ ಅದು ಮಲೇಷ್ಯಾ ಅಂಕಲ್ಲು?
ಬನ್ನಿ ನಮ್ಮ ಮಲೇಶ್ ಅಂಕಲ್, ಮಲೇಶ್ ಅಂಕಲ್ ಬಂದಿದ್ದು. ಚಾಟಬಿಟ್ಟ ಮಲೇಶ್ ಅಂಕಲ್, ಚಾಟಬಿಟ್ಟ.
ಇವಳು ಹತ್ತುವಾಗ ಏನಪ್ಪ ಮಾಡೋದು? ಇಲ್ಲಮ್ಮ, ಕನ್ಸೆ ಬಿದ್ದಿರೋದು ನಿಂಕ, ಕನ್ಸು ಬಿದ್ದಿರೋದು. ಹ್ಞೂ, ಯಾವ ಮಲೇಷ್ಯಾ ಅಂಕಲು ಬಂದಿಲ್ಲ ನೋಡು. ಮನೆಯೊಳಗೆಲ್ಲ ನೋಡೋಗ ಯಾರವ್ರೆ ಅಂತ.
ಕಂಚ.
ಹ್ಞೂ, ಹೋಗಿ ನೋಡೋಗ ಯಾರನ್ನ ಅವ್ರೇನಂತ ಇಲ್ಲಿ ಹೋಗಿ ನೋಡೋಗ.
ನೋಚಿ ನಾನು.
ಹ್ಞೂ, ನೋಡೋಗು.
ಮಲೇಶ್ ಅಂಕಲ್.
ಫಸ್ಟ್ ಈ ಕೋಲೆತ್ತಿ ಮುಚ್ಚಿಕ್ಬೇಕು.
ಅಮ್ಮ, ಮಲೇಶ್ ಅಂಕಲ್ ಎಲ್ಲಿ?
ಮಲೇಷ್ಯಾ ಅಂಕಲ್ ಅವ್ರೂರಾಗಿತ್ತಾನೆ, ಇಲ್ಲಿಗೆ ಏನಕ್ಕೆ ಬರ್ತಾನೆ?
ಬನ್ನಿ ಇಲ್ಲಿ ಮಲೇಶ್ ಅಂಕಲ್, ಗುಂಡುನಾದಮ್ಮ ತಳಕ ದಮ ದಮ ನಾ
ಓ, ನೀ ಇಷ್ಟೊತ್ತು ನಿದ್ದೆ ಹೋಗ್ಬಿಟ್ಟು ಕನ್ಸ್ಕೊಂತ ಇದೆಯಾ ನೀನು?
ಮಲೇಶ್ ಅಂಕಲ್, ಮಲೇಶ್ ಅಂಕಲ್, ಮಲೇಶ್ ಅಂಕಲ್. ತಾನು ತಾನು ಗುಂಡುನಾದಮ್ಮ ಮಲೇಶ್ ಅಂಕಲ್ ದಮ ದಮ ಬಬುತೋಲೆ ಅಬ್ಬ ಗೊತ್ತು ಮಲೇಶ್ ಅಂಕಲ್.
ಏ ದೀಪಾ.
ನನ್ನ ಏನು ಮಾಬರ ಗುಂಡುನಾದಮ್ಮ, ನನ್ನ ಏನು ಮಾಬರ ನೀನು ನಂಗೆ ಏನು ಮಾಬರ ಗುಂಡುನಾದಮ್ಮ.
ಅಜ್ಜಿ ಏನು ಮಾಡ್ತಾಳಮ್ಮ ನಿನ್ನ? ಅಯ್ಯೋ, ಒಳ್ಳೆ ತಿಕ್ಲು ಹುಡ್ಗಿ ನೀನು. ಏನು ಮಾಡ್ತಾಳೆ ಅಜ್ಜಿ? ಅಜ್ಜಿ ಯಾರನ್ನೇನು ಮಾಡಿದ್ಲು ಪಾಪ?
ಅಮ್ಮ, ಮಲೇಶ್ ಅಂಕಲ್ ದಮ ದಮ ಬುತ್ತುಳು, ಮಲೇಶ್ ಅಂಕಲ್ ಬಿತ್ತೋಬಿತ್ತು. ಮಲೇಶ್ ಅಂಕಲ್ ಎಲ್ಲಮ್ಮ?
ಮಲ್ಲೇಶ್ ಅಂಕಲ್ ಬಂದಿಲ್ಲಮ್ಮ.
ಬಂದಿಲ್ಲ ಮಲೇಶ್ ಅಂಕಲ್.
ಹ್ಞೂ, ಬಂದಿಲ್ಲ. ದೀಪಾ, ಲೇ ಮುದ್ಕಂದ, ಯಾಕೆ ಅಳ್ತಾ ಇರೋದು ನೀನು? ಯಾರು ಬಂದಿಲ್ಲಮ್ಮ ನಮ್ಮ ಮನೆಗ.
ಮುಂದುವರಿಯುವುದು.